Bayalu ಟಿವಿಗೆ ಸ್ವಾಗತ. ಇದು ಧಮ್ನಿತರ ಧ್ವನಿ. ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಹೆಬಳಿ ಗ್ರಾಮದಲ್ಲಿ ಬೀದರ್ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿ ಸಾಗರ್ ಈಶ್ವರ್ ಖಂಡ್ರೆ ಅವರು ಅಬ್ಬರದ ಪ್ರಚಾರ ಮಾಡಿ ಮನೆ ಮನೆ ತೆರಳಿ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿಗಳನ್ನು ಮಾಹಿತಿ ನೀಡಿ ಮತಯಾಚನೆ ಮಾಡಿದರು. ಬೀದರ್ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿ ಸಾಗರ್ ಈಶ್ವರ್ ಖಂಡ್ರೆ ಅವರು ಮಾತನಾಡಿದರು. ನಮ್ಮ ಸರ್ಕಾರ ನುಡಿದಂತೆ ನಡೆಯುತ್ತದೆ. ಮುಂದಿನ ದಿನಗಳಲ್ಲಿ ಒಬ್ಬ ಮಹಿಳೆಯರಿಗೆ 1 ಲಕ್ಷ ರೂಪಾಯಿ ಕೆರೆ ತುಂಬ ಸುಲಭ ಕಂಪನಿಗಳು ಹಾಕುವುದು, ರೈತರ ಸಾಲ ಮನ್ನಾ ಮಾಡೋದು, ಹತ್ತು ಹಲವಾರುಗಳನ್ನು ಕನಸು ಕಟ್ಟಿಕೊಂಡು ಬಂದಿದ್ದೇನೆ. ನಾನು ಇಲ್ಲಿಗೆ ಬಂದಿದ್ದೇನೆ. ನೀವು ನನಗೆ ಆಶೀರ್ವಾದ ಮಾಡಿ ದೆಹಲಿಗೆ ಕಳಿಸಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಕೆಎಂಎಫ್ ಅಧ್ಯಕ್ಷ RK Patil, Rajashekhar Patil, like Patel, Baslingappa Gaikwad, Anand Deshmukh, Sanjay Nayak. ವರದಿ ಪ್ರಭುಗೌಡ್, Bayalu TV news, Aland.
ವಿದ್ಯಾರ್ಥಿಗಳಿಗೆ ಟೈಮಿಗೆ ಬಸ್ ಸಿಗೋದಿಲ್ಲ. ಅಂತ ಸಂದರ್ಭದಲ್ಲಿ ನಾವು ಬಸ್ಗಳು ಕೂಡ ನಾವು ಹೆಚ್ಚಿನ ರೀತಿಯಲ್ಲಿ ನಾವು ಖರೀದಿ ಮಾಡಿ ಬಸ್ಸಿನ ಸಮಸ್ಯೆ ಆಗಬಾರ್ದು, ಅದನ್ನು ಕೂಡ ನಾವು ನೋಡ್ಕೊಳ್ತೀವಿ. ಅದನ್ನು ಕೂಡ ನಾವು ನಿಮಗೆ ಭರವಸೆ ಕೊಡ್ತಾ ಇದೀವಿ. ಅದ್ರ ಜೊತೆ ಒಂದು ಸೋಲಾರ್ ಪಾರ್ಕ್ ನಿರ್ಮಾಣ ಮಾಡಿ ರೈತರಿಗೆ ಏನೇ ಕರೆಂಟ್ ಸಮಸ್ಯೆ ಬಂದ್ರು ಒಂದ್ ತಾಸು 2 ತಾಸು ಕರೆಂಟ್ ಕಟ್ ಆಗುತ್ತೆ, ಅದನ್ನು ಕೂಡ ಆಗ್ಬಾರ್ದು ಅಂತ ರೈತರ ಕರೆಂಟ್ ಸಮಸ್ಯೆ ಕೂಡ ನಾವು ದೂರ ಮಾಡೋ ಒಂದು ದೂರದೃಷ್ಟಿ ಇದೆ. ಇದ್ರ ಜೊತೆ ಸಾಕಷ್ಟು ಯಾವುದೇ ಸಮಸ್ಯೆ ಬಂತಂತಂದ್ರು ದೊಡ್ಡದಿರ್ಬೋದು ಚಿಕ್ಕದಿರ್ಬೋದು, ನಿಮ್ಮ ಧ್ವನಿಯಾಗಿ ನಾನು ದೆಹಲಿಯ ಸಂಸತ್ನಲ್ಲಿ ಎತ್ತಿ ನಿಮ್ ಕೆಲಸ ಮಾಡ್ತೀನಿ. ದಯವಿಟ್ಟು ತಮ್ಮೆಲ್ಲರಿಗೂ ವಿನಂತಿ, ತಾವೆಲ್ಲರೂ ಮನೆ ಮನೆಗೆ ಹೋಗಿ ಜನರಿಗೆ ಈ ಸಲ ತಿಳಿಸಿ ಹೇಳಿ ಕನ್ವಿನ್ಸ್ ಮಾಡಿ 7ನೇ ತಾರೀಕಿಗೆ ಹೆಚ್ಚಿನ ಹೆಚ್ಚಿನ ರೀತಿಯಲ್ಲಿ ನಮ್ಗೆ ಮತದಾನ ಮಾಡಿ ನಮ್ಗೆ ಬೆಂಬಲ ಕೊಡ್ರಿ. ನಮ್ಮ ಕ್ರಮ ಸಂಖ್ಯೆ 3 ಇದೆ, ಸೀರಿಯಲ್ ನಂಬರ್ 3. ತಾವೆಲ್ಲರೂ ನಿಮ್ದೇ ಯಾವ
ನಮಗ್ ಬೇಡ ಅನ್ನೋರು ಯಾರು ಯಾರೇನು ಹೇಳ್ರಿ? ಅಲ್ಲ ರೀ, ಯಾರು ಇಲ್ಲ. ಅವರು ತೋಳಗತ್ತಾರ. ಅಷ್ಟು ತೋಳಗತ್ತಿ ಒಂದ್ ಬೆಳಕು ಸ್ವಲ್ಪ ನಮ್ಮ ಆತ್ಮಕ್ಕ ಏನಪ್ಪಾ ಅಂದ್ರೆ ನಾವು 2000 ರೂಪಾಯಿ ತೋಳಗತ್ತೀವಿ, 170 ರೂಪಾಯಿ ಅಕ್ಕಿ.
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu TV news.